ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಇವತ್ತು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳನ್ನು ಆರಾಧನೆ ಮಾಡುವ ಮನೆಯಲ್ಲಿ ಈ ಶುಭ ಸೂಚನೆಗಳು ಇರುತ್ತದೆ. ಸ್ನೇಹಿತರೆ, ರಾಯರನ್ನು ಶ್ರದ್ಧಾ ಭಕ್ತಿಯಿಂದ ಯಾರ ಮನೆಯಲ್ಲಿ ಪೂಜಿಸ್ತಾರೋ ಅಂಥವರ ಮನೆಯಲ್ಲಿ ಬಡತನವಿರುವುದಿಲ್ಲ. ಬಡತನ ಕಾಡುವುದಕ್ಕೂ ಸಹ ಗುರುರಾಯರು ಬಿಡುವುದಿಲ್ಲ. ರಾಯರು ಇರುವ ಮನೆಯಲ್ಲಿ ದಾರಿದ್ರ್ಯತೆ ಇರುವುದಿಲ್ಲ. ಊಟಕ್ಕಾಗಲಿ ಬಟ್ಟೆಗಾಗಲಿ ಯಾವುದಕ್ಕೂ ಸಹ ಗುರುರಾಯರು ಕೊರತೆ ಮಾಡುವುದಿಲ್ಲ ಸ್ನೇಹಿತರೆ. ಇದು ನನ್ನ ಸ್ವಂತ ಅನುಭವದ ಮಾತು ಸ್ನೇಹಿತರೆ. ಗುರುರಾಯರನ್ನು ನಂಬಿ ನಮ್ಮ ಕಷ್ಟಗಳನ್ನೆಲ್ಲ ಹೇಳಿಕೊಳ್ಳುವುದರಿಂದ ಅದು ಯಾವುದೇ ಇರಲಿ ಸ್ನೇಹಿತರೆ, ಕೆಲಸದ ವಿಚಾರವಾಗಿರಬಹುದು. ರಾಯರತ್ರ ರಾಯರೇ ನನಗೆ ಮಾಡುವುದಕ್ಕೆ ಕೆಲಸ ಇಲ್ಲ, ನನಗೆ ಏನಾದರೂ ಒಂದು ಒಳ್ಳೆ ದಾರಿ ತೋರಿಸು ತಂದೆ ಅಂತ ಶ್ರದ್ಧಾ ಭಕ್ತಿಯಿಂದ ನಮ್ಮ ರಾಯರ ಹತ್ರ ಬೇಡಿಕೊಂಡರೆ ರಾಯರು ಖಂಡಿತವಾಗ್ಲೂ ಒಳಿತನ್ನೇ ದಾರಿ ತೋರಿಸ್ತಾರೆ ಸ್ನೇಹಿತರೆ. ನಾವು ಕೆಲಸ ಮಾಡಿದರೆ ನಮ್ಮ ಮನೆ ಅಭಿವೃದ್ಧಿ ಆಗುತ್ತೆ. ಅದರಿಂದ ನಾವು ಊಟಕ್ಕಾಗಲಿ ಬಟ್ಟೆಗಾಗಲಿ ಮಕ್ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಲಿ ಯಾವುದಕ್ಕೂ ಕೊರತೆ ಇರೋದಿಲ್ಲ. ಹೆಣ್ಣಾಗಲಿ ಗಂಡಾಗಲಿ ಒಬ್ಬ ಮನುಷ್ಯ ಆರೋಗ್ಯವಾಗಿ ಸಂತೋಷವಾಗಿ ಒಂದು ಮನೆಯಲ್ಲಿ ದುಡಿಮೆ ಮಾಡುತ್ತಾ ಇದ್ದಾರೆ ಅಂದರೆ ಆ ಮನೆಯಲ್ಲಿ ಯಾವುದಕ್ಕೂ ಕೊರತೆ ಇರೋದಿಲ್ಲ ಸ್ನೇಹಿತರೆ. ರಾಯರನ್ನು ನಂಬಿ ಅವರ ಸೇವೆ ಮಾಡುತ್ತಾ ಇದ್ದೀವಿ, ಒಂದು ಕೆಲಸ ಮಾಡ್ತಾ ಇದ್ದೀವಿ, ಜೀವನ ನಡೆಸುತ್ತಿದ್ದೀವಿ ಅಂದರೆ ಖಂಡಿತವಾಗಲೂ ಜೀವನದಲ್ಲಿ ಬಡತನವಾಗಲಿ ಕಷ್ಟಗಳಾಗಲಿ ಸಮಸ್ಯೆಗಳಾಗಲಿ ಕಾಡುವುದಿಲ್ಲ. ಒಂದೊಮ್ಮೆ ಸಮಸ್ಯೆಗಳು ಕಂಡುಬಂದರೆ ಅದನ್ನು ನಾವು ರಾಯರ ಹತ್ರ ಹೇಳ್ಕೊಳ್ತಾ ಇರ್ತೀವಿ ಅಲ್ವಾ? ರಾಯರೇ, ನಮಗೆ ಇಂಥದ್ದೊಂದು ಸಮಸ್ಯೆ ಕಂಡು ಬಂದಿದೆ, ಆ ಸಮಸ್ಯೆಯಿಂದ ಹೊರಬರಬೇಕು, ನೀವೇ ಅದಕ್ಕೆ ದಾರಿ ತೋರಿಸಬೇಕು ಅಂತ ಬೇಡಿಕೊಂಡರೆ ಖಂಡಿತವಾಗಲೂ ಗುರುರಾಯರು ಸಮಸ್ಯೆಯಿಂದ ಆಚೆ ತರುತ್ತಾರೆ. ಏಕೆಂದರೆ ಗುರುರಾಯರು ನಾವು ಏನು ಬೇಡಿಕೊಳ್ತೀವೋ ಅದನ್ನು ಕೇಳಿಸಿಕೊಳ್ತಾ ಇರ್ತಾರೆ. ನೀವು ನಿಷ್ಠೆಯಿಂದ ಸೇವೆ ಮಾಡುತ್ತಾ ಬರಬೇಕು, ಖಂಡಿತವಾಗಲೂ ರಾಯರು ಪರಿಹಾರದ ದಾರಿಯನ್ನು ತೋರಿಸಿಕೊಡ್ತಾರೆ ಸ್ನೇಹಿತರೆ. ನಾನು ಎಷ್ಟೋ ಬಾರಿ ರಾಯರ ಮುಂದೆ ಕಣ್ಣೀರು ಹಾಕಿದ್ದೀನಿ ಸ್ನೇಹಿತರೆ. ರಾಯರೇ, ನೀವೇ ನನಗೆ ತಂದೆ ತಾಯಿ ಬಂಧು ಬಳಗ ಸ್ನೇಹಿತ ಎಲ್ಲ ನೀವೇ. ನಾನು ಇಂತಹ ಕಷ್ಟಗಳಿಂದ ಅನುಭವಿಸ್ತಾ ಇದ್ದೀನಿ, ನೀವೇ ಪರಿಹಾರ ಅಂತ ದಾರಿಯನ್ನು ತೋರಿಸ್ಬೇಕು, ಅದಕ್ಕೆ ಒಂದು ಪರಿಹಾರವಾದರೂ ಕೊಡಬೇಕು ಅಂತ ಎಷ್ಟು ಬಾರಿ ಕೇಳಿಕೊಂಡಾಗ ಆ ಕ್ಷಣಕ್ಕೆ ನನಗೆ ಪರಿಹಾರದ ದಾರಿ ಸಿಗದೇ ಇದ್ದಾಗ ತಡವಾಗಾದರೂ ಸಿಕ್ಕಿದೆ ಸ್ನೇಹಿತರೆ. ಒಂದೊಮ್ಮೆ ಮನೆಯಲ್ಲಿ ಎಷ್ಟೋ ಸರಿ ಬೇಸರದಿಂದ ಕುಳಿತಿರ್ತೀನಿ. ಆ ಬೇಸರವನ್ನು ಕಳೆದು ನನ್ನೊಳಗೆ ಒಂದು ಆತ್ಮಧೈರ್ಯ ಚೇತನವನ್ನು ಕೊಟ್ಟವರು ಗುರುರಾಯರು. ಹಾಗಾಗಿ ರಾಯರಿರುವ ಮನೆಯಲ್ಲಿ ಕಷ್ಟಗಳು ಇರೋದಿಲ್ಲ.
ಅಲ್ಲಿ ಯಾವಾಗಲೂ ಸಂತೋಷವಿರುತ್ತದೆ, ಅಲ್ಲಿ ಧನಾತ್ಮಕ ಶಕ್ತಿ ಇರುತ್ತದೆ. ನೀವು ಸಹ ರಾಯರನ್ನು ನಂಬಿದ್ದೀರಿ ಅಲ್ವಾ? ನಿಮ್ಮ ಮನೆಯಲ್ಲಿ ಕೂಡ ಪರಿವರ್ತನೆ ಆಗಿರುತ್ತದೆ. ಕೆಲಸದಲ್ಲಿ ಆಗಿರಬಹುದು, ಮನೆಯಲ್ಲಾಗಿರಬಹುದು, ಜೀವನದ ಎಲ್ಲ ಹಾದಿಯಲ್ಲೂ ಯಾವುದಾದರೂ ಒಳ್ಳೆಯ ಪರಿವರ್ತನೆ ಗುರುರಾಯರಲ್ಲಿ ಸಿಕ್ಕಿರುತ್ತೆ ಸ್ನೇಹಿತರೆ. ನನ್ನ ಸ್ವಂತ ಅನುಭವದ ಮಾತು ಸ್ನೇಹಿತರೆ. ನೀವೆಲ್ಲ ಗಮನಿಸಿದಂತೆ ರಾಯರನ್ನು ಯಾರೆಲ್ಲ ನಂಬಿರುತ್ತಾರೆ ಅವರ ಜೀವನದಲ್ಲಿ ಎಷ್ಟೊಂದು ಒಳ್ಳೆಯ ಬದಲಾವಣೆ ಆಗಿರುತ್ತದೆ. ಹಿಂದಿರೋ ಕಷ್ಟ ಅವರ ಜೀವನದಲ್ಲಿ ಈಗ ಇರೋದಿಲ್ಲ. ತುಂಬ ಒಳ್ಳೆಯ ರೀತಿಯಲ್ಲಿ ಅವರ ಜೀವನವನ್ನು ನಡೆಸುತ್ತಾ ಇರುತ್ತಾರೆ. ರಾಯರನ್ನು ನಂಬಿ ಯಾರೂ ಕೆಟ್ಟಿಲ್ಲ. ನಂಬಿದವರೆಲ್ಲ ಪುಣ್ಯವಂತರು ಆಗಿದ್ದಾರೆ, ಆ ಅದೃಷ್ಟರಾಗಿದ್ದಾರೆ. ನಿಮ್ಮ ಮನೆಯಲ್ಲಿ ರಾಯರು ಇದ್ದಾರೆ ಅನ್ನೋದಕ್ಕೆ ನಿಮ್ಮ ಮನೆಯಲ್ಲೇ ದೈವಶಕ್ತಿ ತುಂಬಿರುತ್ತದೆ. ಸದಾ ಒಂದಲ್ಲ ಒಂದು ಮಹಿಮೆಗಳು ರಾಯರಿಂದ ನಡೆಯುತ್ತಾ ಇರುತ್ತದೆ. ನೀವು ಏನೋ ಒಂದು ಅಂದ್ಕೊಂಡಿರ್ತೀರ, ಪದೇ ಪದೇ ಹೋಗಿ ರಾಯರ ಹತ್ರ ಕೇಳ್ಕೊಳ್ತಾ ಇರ್ತೀರ, ರಾಯರೇ ನನಗೆ ಇದೊಂದು ಕೆಲಸ ಆಗಬೇಕಲ್ವ, ನಾನು ಏನು ಮಾಡಲಿ, ಅದು ಮಾಡಲೋ ಬೇಡವೋ ನೀವೇ ತಿಳಿಸಿ ಅಂತ ರಾಯರ ಹತ್ರ ಕೇಳ್ಕೊಳ್ಳುವಾಗ ರಾಯರು ಖಂಡಿತವಾಗಲೂ ನೆರವೇರಿಸಿ ಕೊಟ್ಟೇ ಕೊಡ್ತಾರೆ. ಆ ಕೆಲಸ ಮಾಡಬೇಡ ಅಂದರೆ ಏನಾದರೂ ಅಡೆತಡೆಗಳು ಬರುತ್ತದೆ. ರಾಯರು ಸದಾ ಇರುವ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಇರುತ್ತದೆ. ಹಾಗೆ ರಾಯರು ಇದ್ದಾರೆ ಅನ್ನೋದಕ್ಕೆ ಕೆಲವೊಂದು ಶುಭ ಸೂಚನೆಗಳು ಸಿಗುತ್ತದೆ. ನಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆಗಳು ಅದಕ್ಕೆ ಪರಿಹಾರವೂ ಸಹ ಅಷ್ಟೇ ಚೆನ್ನಾಗಿ ಗುರುರಾಯರು ತೋರಿಸುತ್ತಾ ಇರುತ್ತಾರೆ. ನಿಮ್ಮ ದಿನನಿತ್ಯ ಜೀವನದಲ್ಲಿ ನಿಮಗೊಂದು ಆಸೆ ಇರುತ್ತದೆ ಅಲ್ವಾ, ನಾನು ಬೇಗ ಎದ್ದೇಳಬೇಕು, ನಾನು ಬೇಗ ಎದ್ದು ಮನೆ ಕೆಲಸಗಳನ್ನೆಲ್ಲ ಮಾಡಿ ರಾಯರ ಪೂಜೆ ಮಾಡಿ ರಾಯರ ಸೇವೆ ಮಾಡಿ ಮಠಕ್ಕೂ ಸಹ ಹೋಗಿ ಬಂದು ನನ್ನ ಕೆಲಸವನ್ನು ನಾನೇ ನಿಷ್ಠೆಯಿಂದ ಮಾಡಬೇಕು ಅಂತ ನಿಮ್ಮ ಮನಸ್ಸಿನಲ್ಲಿ ಒಂದು ಭಕ್ತಿ, ನಂಬಿಕೆ, ನಿಷ್ಠೆ, ಧೈರ್ಯ, ಆತ್ಮವಿಶ್ವಾಸ ಬೆಳೆಯುತ್ತದೆ ಸ್ನೇಹಿತರೆ. ಹಾಗಾಗಿ ರಾಯರನ್ನು ದೃಢವಾಗಿ ಅವರ ಸೇವೆ ಮಾಡುತ್ತಾ ಇರ್ತೀರಾ. ನಿಮಗೂ ಅನಿಸುತ್ತೆ ಅಲ್ವಾ, ನನ್ನ ಜೀವನದಲ್ಲಿ ರಾಯರನ್ನು ನಂಬಿದಾಗಲಿಂದ ಎಲ್ಲ ಒಳಿತೇ ಆಗುತ್ತಿದೆ, ರಾಯರು ಸದಾ ನನ್ನ ಜೊತೆಗಿದ್ದು ನನ್ನ ಸಮಸ್ಯೆಗಳೆಲ್ಲ ಬಗೆಹರಿಸಿಕೊಡುತ್ತಿದ್ದಾರೆ ಸ್ನೇಹಿತರೆ. ನಾನು ಏನೇ ಒಂದು ಅಭಿವೃದ್ಧಿ ದಾರಿಯಲ್ಲಿ ನಡೆಯುತ್ತಿದ್ದೇನೆ ಅಂದರೆ ಅದು ವಿಶ್ವಾಸವಾದ ನಂಬಿಕೆಯನ್ನು ರಾಯರಲ್ಲಿ ದೃಢವಾಗಿ ಇಟ್ಟಿರುತ್ತೇನೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ, ನಿಮ್ಮ ಕುಟುಂಬದಲ್ಲಿ ಹಾಗೆ ನಿಮ್ಮ ಮನೆಯಲ್ಲಿ ಸದಾ ಗುರುರಾಯರಿಂದ ಒಳಿತೇ ಆಗುತ್ತದೆ. ಸ್ನೇಹಿತರೆ, ನೀವು ರಾಯರನ್ನು ತುಂಬ ನಂಬಿರುತ್ತೀರಿ. ನೀವು ಏನೇ ಒಂದು ಕೆಲಸ ಮಾಡಬೇಕಾದ್ರೂ ಸಹ ರಾಯರನ್ನು ಕೇಳ್ತಾ ಇರ್ತೀರಿ. ನನ್ನದೊಂದು ಈ ಕೆಲಸ ಮಾಡಬೇಕು, ಮಾಡಬಾರ್ದು ಅಂತ ನೀ ನೀವೇ ಒಂದು ಸೂಚನೆ ಕೊಡು ಅಂತ ಕೇಳ್ಕೊಳ್ತಾ ಇರ್ತೀವಿ. ಖಂಡಿತವಾಗಲೂ ರಾಯರು ಯಾವುದಾದರೂ ರೂಪದಲ್ಲಿ ಸೂಚನೆ ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಇದು ನನ್ನ ಜೀವನದಲ್ಲಿ ಎಷ್ಟೋ ಬಾರಿ ಆಗಿದೆ. ನನಗಾಗಿರಬಹುದು, ನಮ್ಮ ಮನೆಯವರಿಗಾಗಿರಬಹುದು, ನನ್ನ ಮಕ್ಕಳಿಗಾಗಿರಬಹುದು. ಏನಾದರೂ ತೊಂದರೆಗಳು ಆಗುತ್ತಿದೆ ಅಂದರೆ ಒಂದು ಎಚ್ಚರಿಕೆಯನ್ನು ಕೊಟ್ಟು ಅದಕ್ಕೂ ಸಹ ಸೂಚನೆಯನ್ನು ಕೊಟ್ಟು ಆ ಕಷ್ಟದಿಂದ ಪಾರು ಮಾಡುತ್ತಾರೆ, ನಮ್ಮ ರಕ್ಷಣೆ ಮಾಡುತ್ತಾರೆ. ಹಾಗಾಗಿ ಸ್ನೇಹಿತರೆ, ಯಾರೆಲ್ಲ ಮನೆಯಲ್ಲಿ ಗುರುರಾಯರನ್ನು ಆರಾಧಿಸುತ್ತಾರೋ, ಪೂಜಿಸುತ್ತಾರೋ ಅಂಥವರು ಯಾವುದಕ್ಕೂ ಭಯಪಡುವ ಅವಶ್ಯಕತೆ ಇರುವುದಿಲ್ಲ. ಹಾಗೆ ರಾಯರು ನೆಲೆಸಿರುವ ಮನೆಯಲ್ಲಿ ಏನೋ ಒಂಥರ ಶಾಂತಿ, ನೆಮ್ಮದಿ, ಸಂತೋಷ ಇರುತ್ತದೆ. ಆವಾಗಿನ ಥರ ಏನೂ ಕಿರಿಕಿರಿಗಳು, ಜಗಳಗಳು, ದುಃಖ, ದಾರಿದ್ರ್ಯತೆ, ಏನೋ ಒಂದು ದೋಷಗಳು ಕಾಡುತ್ತಾ ಇರೋದಿಲ್ಲ. ಏಕೆಂದರೆ ದೋಷಗಳನ್ನೆಲ್ಲ ಕಳೆಯುವಂತಹ ನಮ್ಮ ಗುರುರಾಯರು ಮನೆಯಲ್ಲಿ ನೆಲೆಸಿರುತ್ತಾರೆ ಅಲ್ವಾ. ಕಷ್ಟಗಳು ಬಂದರೂ ಒಂದೇ ಕ್ಷಣದಲ್ಲಿ ಯಾವುದಾದರೂ ರೂಪದಲ್ಲಿ ಪರಿಹಾರವಾಗುತ್ತದೆ. ನಾವೆಲ್ಲ ರಾಯರ ಭಕ್ತರು. ಪ್ರತಿ ಗುರುವಾರದಂದು ರಾಯರನ್ನು ಈ ರೀತಿ ಪೂಜಿಸಬೇಕು. ರಾಯರಿಗೆ ಹೂವಿನ ಅಲಂಕಾರಗಳನ್ನು ಮಾಡಬೇಕು, ನೈವೇದ್ಯಗಳನ್ನು ಇಡಬೇಕು. ಹಾಗೆ ಮಠಕ್ಕೆ ಹೋಗಿ ರಾಯರ ದರ್ಶನ ಮಾಡಬೇಕು, ರಾಯರ ಸೇವೆ ಮಾಡಬೇಕು. ಏಕೆಂದರೆ ಗುರು ರಾಯರನ್ನ ಜೀವನದಲ್ಲಿ ಎಷ್ಟೊಂದು ಮಹಿಮೆಗಳು ನಡೆಯುತ್ತದೆ. ಆದರೂ ನಿಷ್ಠೆಯಿಂದ ನಮ್ಮ ಮನೆಯಲ್ಲಿ ಗುರುರಾಯರ. ಇವತ್ತಿನ ದಿನ ನಾನು ಮಾಡಿದ ಪೂಜೆ ನಿಮಗೆ ಇಷ್ಟ ಆಗಿದೆಯೇ? ನಾನು ಇಟ್ಟಿರುವ ನೈವೇದ್ಯವನ್ನು ಸ್ವೀಕರಿಸುತ್ತೀರಾ? ನಿಮ್ಮ ಅನುಗ್ರಹ ನನಗೆ ಇದೆಯಾ ಅಂತ ಕೇಳಿದಾಗ ರಾಯರನ್ನು ನಂಬಿದವರು ತುಂಬ ಅದೃಷ್ಟವಂತರು ಸ್ನೇಹಿತರೆ. ನಾನೇನೋ ಒಂದು ಬೇಡಿಕೆಯನ್ನು ರಾಯರ ಮುಂದೆ ಹೇಳಿಕೊಂಡಿದ್ದೆ ಸ್ನೇಹಿತರೆ. ರಾಯರಿಗೆ ಇಷ್ಟವಾದ ತುಳಸಿ ಮೂಲಕ ಪ್ರಸಾದವನ್ನು ಕೊಟ್ಟಿದ್ದರು. ನನಗೆ ತುಂಬಾ ಸಂತೋಷವಾಯಿತು. ನನ್ನ ಜೊತೆ ರಾಯರಿದ್ದಾರೆ ಎಂದು ಹೇಳಕ್ಕೆ ತುಂಬ ಸಂತೋಷವಾಗ್ತಿದೆ ಸ್ನೇಹಿತರೆ. ನನ್ನ ಸಂತೋಷದಲ್ಲಿ ಕಣ್ಣಿನ ನೀರು ಸಹ ಬಂತು ಸ್ನೇಹಿತರೆ. ನನ್ನ ನಂಬಿಕೆಯನ್ನು ಇನ್ನಷ್ಟು ನಿಜ ಮಾಡಿದರು ರಾಯರು. ಗುರುರಾಯರನ್ನು ನಿಷ್ಠೆಯಿಂದ, ಭಕ್ತಿಯಿಂದ, ಪ್ರೀತಿಯಿಂದ ಗುರುರಾಯರನ್ನು ಸೇವೆ ಮಾಡಿ ಸ್ನೇಹಿತರೆ. ರಾಯರನ್ನು ನಂಬಿದವರನ್ನು ಎಂದಿಗೂ ಕೈ ಬಿಡೋದಿಲ್ಲ. ಆ ರಾಯರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ. ಎಲ್ಲರಿಗೂ ನಮಸ್ಕಾರ.